ಹಾಯ್,
ಮೇಡಮ್, sandalwood ಕಪ್ ಆಡ್ತಾ ಇದ್ದೀರಾ, ಹೆಂಗಿದೆ ಮೇಡಮ್ ಎಕ್ಸ್ಪೀರಿಯನ್ಸ್?
ಸಖತ್ತಾಗಿ ಅನಿಸ್ತಾ ಇದೆ. Because ನಾವೆಲ್ಲ ಒಟ್ಟಿಗೆ ಬಂದು ಬರೀ ಮೀಡಿಯಾ ಅಲ್ಲಿ, ಬರೀ ಇಂಡಸ್ಟ್ರಿದವ್ರು ಮಾತ್ರ ಅಲ್ಲದೆ, ಅಂದರೆ ಆರ್ಟಿಸ್ಟ್ ಅವ್ರು ಮಾತ್ರ ಅಲ್ಲದೆ, ಯೂಟ್ಯೂಬರ್ಸು, ಮೀಡಿಯಾದವರು ಎಲ್ಲರೂ ಸೇರ್ಕೊಂಡು ಆಡ್ತಾ ಇರ್- ಆಟ ಆಡ್ತಿದ್ರೆ ಇನ್ನೊಂದು ಡಿಫ್ರೆಂಟ್ ಎನರ್ಜಿ ಅನಿಸ್ತಾ ಇದೆ. ಆ್ಯಂಡ್ ಇದು ತುಂಬ ಒಳ್ಳೆ ವಿಷಯ ಕೂಡ ಅಲ್ವಾ? ಹಾಂ, ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಇವನ್ ಸೋತ.
ಬ್ರೋ, ನಿಮ್ಗೆ ಏನ್ ಅನ್ಸ್ತಾ ಇದೆ ಹಂಗೆ ಹೇಳಿ.
ಸೆಮೀಸಲ್ಲಿ ನಾವೇ ಟಾಪ್ ಇರೋದು.
ಸೆಮೀಸಲ್ಲಿ ಇವರೇ ಟಾಪ್ ಇರೋದು.
ಹಾಂ,
ನಾವು ಈಗ ಎಂಟ್ರಿ ಆದ್ವಿ ಸೆಮೀಸಲ್ಲಿ.
ಹೌದಾ?
Good luck.
Congratulation. ಒಳ್ಳೆ ನಾವಿಬ್ರು ಆಡ್ಬೇಕೇನೋ ಮೋಸ್ಟ್ಲಿ.
ಬ್ರೋ, ನೀವು ಹೇಳಿ ಹಂಗೆ.
ಎಲ್ಲಿ ಹೆಂಗೆ ಏನು ಅನ್ಸ್ಬೇಕು?
ಸರಿ, ಹೇಳ್ಬಿಡಿ, ಹೆಂಗ್ ಅನಿಸ್ತಾ ಇದೆ?
ಏನ್ ಅನ್ಸ್ತಾ ಇದೆ?
sruthi hariharan ಹೆಂಗೆ ಅಂತ ಹೇಳ್ಬೇಕಾ?
ಬೇಡ, ನೀನು sandalwood ಕಪ್ ಬಗ್ಗೆ ಮಾತಾಡು, ಆಮೇಲೆ sruthi hariharan ಬಗ್ಗೆ ಮಾತಾಡು.
ಏ ಇಲ್ಲ, sandalwood cup is amazing, ಖುಷಿ ಆಗ್ತದೆ. ಬಟ್ ಏನು ಗೊತ್ತಾ, ನಾನು ಎಲ್ಲರಿಗೂ ಹೇಳ್ತಾ ಇದ್ದೆ ನಿನ್ನೆಯಿಂದ, ಆರ್ಟಿಸ್ಟ್ಗಳು ಇಷ್ಟು ಚೆನ್ನಾಗಿ ಆಡ ಆಡ್ತಾರೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಪ್ರೊಫೆಷ್ನಲ್ಗಿಂತ ಚೆನ್ನಾಗಿ ಆಡ್ತಾರೆ. ಏನು sruthi hariharan ಆಟ ನೋಡೋಕ್ಕೋಸ್ಕರ ನಾನು ಇಲ್ಲಿ ತನಕ ಬಂದೆ. So she is playing really well.
ನೋಡೇ ಇಲ್ಲ ಇವತ್ತು. ಇವತ್ತಂತೂ ಚೆನ್ನಾಗಿ ಆಡ್ದೆ ನಾನು.
ನಾನು ಲೈವ್ ನೋಡಿದೆ ಅದು.
ಸೆಮಿಫೈನಲ್ ಹೋಗಿದ್ದೀರಾ, ಈಗ ಅವ್ರ ಮೇಲೆ ಆಡ್ಬೇಕಾಗುತ್ತೆ ಅಂದ್ರೆ ನೀವು ಸೋಲ್ತೀರಾ? ಚೆನ್ನಾಗ್ ಆಡ್ತಾರೆ ಅಂತ ಹೇಳಿದ್ದೀರಾ, ನೀವು ಸೋಲ್ತೀರಾ ಅಂತ ಗಾಯ್ಸ್.
ನಾನು ಶ್ರುತಿ ಅಲ್ಲಲ್ಲ, sruthi hariharan ಅವ್ರಿಗೆ ಸೋಲ್ತೀನಿ, ಬಟ್ ಆಟದಲ್ಲಿ ಸೋಲಲ್ಲ.
ಸೋಲು ಗೆಲುವು ಅನ್ನೋದು
ಇದು ಇದು.
ಕ್ಲಾಪ್ಸ್ ಕ್ಲಾಪ್ಸ್. ಸರಿ, ಈಗ ನಾನು ಒಂದು ಮಾತು ಹೇಳಲಾ? ಹಾ, I am very proud of you ಮಚ.
ಯಾಕೆ?